ಹಾಂ, ಹೆಸರು ಹೇಳಿ.
ನಾರಾಯಣ ಗಂಗುಮನೆ.
ಸರಿ ಹೇಳಿ.
ನಾರಾಯಣ ಗಂಗುಮನೆ, ಕಿರಿಮಂಜೇಶ್ವರ ಗ್ರಾಮ.
ಹಾಂ. ಹಾಂ, ಯಾರಿದ್ದಾರೆ ಮನೆಯಲ್ಲಿ?
ಮನೇಲಿ ಯಾರಿಲ್ಲ, ಹೆಂಡತಿ ಮಕ್ಕಳಷ್ಟೇ. ಅವರೆಲ್ಲ ನನ್ನ ಬಿಟ್ಬಿಟ್ಟಿದ್ದಾರೆ.
ಹಾಂ.
ಹೇಳಿ, ಎರಡು ಎಕರೆ ಜಮೀನಿದೆ ನಂದು.
ಹಾಂ.
ಎಲ್ಲ ಅಲ್ಲ ಮನೇಲೇ.
ಜಮೀನಿದ್ರೆ ಬರ್ ಜಮೀನಿದ್ರೆ ಬರ್ತಾರೆ ಮನೆಯವರು, ಏನು ತೊಂದರೆ ಇಲ್ಲ.
ಜಮೀನು ಬರುವುದಿಲ್ಲ.
ಬರೋದಿಲ್ಲ, ನೋಡುವ, ಬರ್ಸುವ ನೋಡ.
ಅದು
ಬಂದರೆ ಹೋಗ್ತೀರಾ ಅವರೊಟ್ಟಿಗೆ?
ಅವರೊಟ್ಟಿಗೆ ಹೋಗುದಿಲ್ಲ. ಯಾಕೆ ಹೋಗಿದೆ? ಹ್ಯಾಂಗೋ ಆಯಿತು, ಮುಗೀತು.
ಅಲ್ಲ, ನೋಡುವ, ಅದು ವಿಚಾರಣೆ ಮಾಡಿ ನೋಡುವ, ಆಯಿತಾ?
ಹಾಂ,
ಒಳ್ಳೆಯದಾಗೋದಕ್ಕೆ ನಾವು ಇದು ಮಾಡಬಾರ್ದಲ್ಲ.
ಅಡ್ಡಿಲ್ಲ.
ಹೌದು.
ಇಲ್ಲಿ ಕಿರಿಮಂಜೇಶ್ವರದಲ್ಲಿ ಇರ್ತಾರೆ ಮನೆ. ನನ್ನ ಮನೆ ಬಾಡಿಗೆ ಮಾಡಿಟ್ಟಿದ್ದಾರೆ.
ಹಾಂ ಹಾಂ.
ಒಂಚೂರು ಇದು ಕೊಡಿ, ಇದು ಬೇಕು.
ಈಗ ಇವರು ಎಷ್ಟು ದಿವಸ ಬಂದೀಗ?
ಕೂತ್ಕೊಳ್ಳಿ.
ಇಪ್ಪತ್ತೈದು ದಿವಸ ಆಯ್ತು.
ಮೊಬೈಲ್ ಡೇಟ್ ಇತ್ತಲ್ಲ.
ಅದು ಓಪನ್ ಆಗಿ ಅದು ನೋಡುವ. ಈಗ ಇವರು ಮನೆ ಬಿಟ್ಟು ಎಷ್ಟು ಸಮಯ ಆಯ್ತು ಈಗ?
ಮನೆ ಬಿಟ್ಟು ಸುಮಾರು ವರ್ಷ ಆಯ್ತು ಅವರಿಗೆ.
ಎಷ್ಟು ಸಾಧಾರಣ?
ಇಪ್ಪತ್ತು ಇಪ್ಪತ್ತು ವರ್ಷ ಆಯ್ತು, ಇಪ್ಪತ್ತು ವರ್ಷ.
ಇಪ್ಪತ್ತು ಇಪ್ಪತ್ತು ವರ್ಷ ಆಯ್ತಾ? ಇಲ್ಲ, ಒಂದು ಹೇಳಿದ್ ನಾನು, ಯಾಕಂತ ಹೇಳಿದ್ರೆ ಇವರು ಸಹ ಭಾರಿ ಕಷ್ಟದಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಇವರಿಗೆ ಕಾಲು ಸ್ವಲ್ಪ ತೊಂದರೆ, ಹೇಗೆ ತೊಂದರೆ ಆಗಿದೆ ನಮಗೆ ಗೊತ್ತಿಲ್ಲ. ನಾನು ಆಸ್ಪತ್ರೆ ಹೋಗುವಾಗ ಡಾಕ್ಟರ್ ಹೇಳಿದರು, ಹೀಗೆ ಹೀಗೆ ಅವರು ಉದ್ಧಾರ ಮಾಡಬೇಕು, ಯಾಕಂದ್ರೆ ಗುಣಮುಖ ಆಗಿದೆ, ಕಾಲು ಸ್ವಲ್ಪ ಇದಾಗಿದೆ, ಕಾಲಲ್ಲಿ ರಾಡ್ ರಾಡ್ ಹಾಕಿದ್ದಾರೆ, ರಾಡ್ ಹಾಕಿ ಎಲ್ಲ ಕರೆಕ್ಟ್ ಮಾಡ್ತಿದ್ದೆ, ರಾಡ್ ಹಾಕಿ ಎಲ್ಲ ಇದು ಮಾಡಿದೆ. ಅದಕ್ಕೆ ಹೇಳಿದ್ರೆ ಅವರು ಬೇರೆ ಕಾಯಿಲೆ ಬರ್ತಿದ್ದಾರೆ ಅವರಿಗೆ. ಅವರು ಈಗ ನೋಡ, ಅವ್ರು ಹೇಳೋದು ಗೊತ್ತಾ, ಅವರು ಅಲ್ಲ, ಅದೇ ಅದೇ ಕಡೆ ನಾವು ಹೇಳಿ ಹಾಕ್ತೀವಿ.
ಈಗ ರೋಡ್ ಹಾಕ್ಸಿದ್ದಾರೆ ಅಲ್ಲ? ಎದುರುಗಡೆ.
ಮತ್ತೆ ಅವರು ನಾವು ನೋಡುವಾಗ ನಾವು ಅವ್ರು ಹೇಳೋದು ನಮಗೆ ಅವರನ್ನು ನೋಡುವಾಗ ತಾಯಿ ಇವರನ್ನು ನಮ್ಮ ರಾಘವೇಂದ್ರ ಸ್ವಾಮಿ ನೋಡಿ ಅಂತ ಗಡ್ಡ ಫುಲ್ಲು ಇದಿತ್ತಲ್ಲ, ಅವರು ಡಾಕ್ಟರ್ ಹೇಳೋದಲ್ಲ.
ಹಾಂ.
ಮತ್ತೆ ನಾನು ಅವ್ರನ್ನ ಎಂತ ಮಾಡೋದು ಅಂತ ನನಗೆ ಉಪಾಯ ಆಗಲಿಲ್ಲ. ಮತ್ತೆ ನಾನು ಇಲ್ಲಿಗೆ ನಮ್ಮ ನಮ್ಮ ಟ್ರಸ್ಟಿಯವರ ಹತ್ರ ಕೇಳಿ ನಮಗೆ ಇಲ್ಲಿ ಹಾಕಿ ಮತ್ತೆ ಮನೆಯವರನ್ನು ಹುಡುಕಬೇಕಾದ್ರೆ ಹಿರಿಯ ನಾಗರಿಕರು ಬೇಕಾಗ್ತದೆ ನಮಗೆ.
ಹಾಂ, ಹೌದು.
ಅವರ ಸಹಕಾರದಿಂದ ನಮಗೆ ಈಗ ಮೂರನೇ ನಾಲ್ಕನೇ ದಿವಸ ಇವರು ಉಪಯೋಗ.
ಹಾಂ.
ಹಾಗೆ ಒಳ್ಳೆ ಒಳ್ಳೆ ಇವರು ಕಾಲು ಮತ್ತು ಸ್ವಲ್ಪ ಇದು ಪ್ರಾಬ್ಲಮ್ ಇದೆ, ಮತ್ತು ಏನು ತೊಂದರೆ ಇಲ್ಲ, ಊಟಕ್ಕೆ ಗಿಟಕ್ಕೆ ಏನು ತೊಂದರೆ ಇಲ್ಲ, ಮತ್ತು ಕಿರಿಕಿರಿ ಇಲ್ಲ, ಏನು ನಡೀತಂತ ಸ್ವಲ್ಪ ಸೆಟ್ ಆಗಬೇಕಂತ ಹೇಳಿದ್ದಾರೆ ಡಾಕ್ಟರ್.
ನಡಿಲಿಕ್ಕೆಲ್ಲ ಆಗುದಿಲ್ಲ ಅದಕ್ಕೆ.
ನಾವು ತರುವ ಮೊದಲು ಹಿಂದಿನ ದಿವಸ ಮಾಡಿದರು, ಅದು ಸೆಟ್ ಆಗಬೇಕು ಅಂತ ಹೇಳಿ. ಹಾಗೆ ಕರೆಕ್ಟ್ ಉಂಟು, ಏನಿಲ್ಲ, ರಾಡ್ ಹಾಕಿದ್ದಾರೆ. ಹಾಗಾದರೆ ನಿಮ್ಮ ಹತ್ತಿರ ನಿಮ್ಮದು ಅದು ಎಲ್ಲಿ ಕುಂದಾಪುರ ನಿಮ್ಮಲ್ಲಿ ಅಲ್ಲಿ ಹತ್ತಿರದ ಅಲ್ಲಿ ಇದ್ದಾರೆ, ನಾಗೇಶ್ ಡಾಕ್ಟರ್ ಇದ್ದಾರೆ, ಅವ್ರದ್ದು ಹೇಳಿ ಕರೆಕ್ಟ್ ಮಾಡ್ತಾರೆ, ಏನು ತೊಂದರೆ ಇಲ್ಲ, ಹೌದಲ್ವಾ? ಹಾಗಾಗಿ ನೀವು ಬಂದು ನಮಗೆ ಅವರ ತಂದೆಯನ್ನು, ನಿಮ್ಮ ತಂದೆಯನ್ನು ನೀವು ಒಂದು ರಕ್ಷಿಸಬೇಕು, ನಮಗೆ ಒಂದು ನಿಮ್ಮ ಧನ್ಯವಾದವನ್ನು ಹೇಳಬೇಕು.
ಹದಿನಾಲ್ಕನೇ ತಾರೀಕು ಬಂದಿದೆ,
ಹದಿನಾಲ್ಕು ಹದಿನಾಲ್ಕು ಅಂದ್ರೆ ಎರಡು ತಿಂಗಳಾಯ್ತು.
ನವೆಂಬರ್ ಹದಿನಾಲ್ಕು, ನಾಳೆ ಒಂದು
ಆಗ್ತದೆ. ಏನಿಲ್ಲ, ನಾವು ಅಷ್ಟು ನಾವು ದೇವರಾಗೆ ನಾವು ನೋಡಿ ಹೊರಗೆ ಹೋಗು ಏನು ಬೇಕು ನಮಗೆ ಸಂಬಂಧ ನಮಗೆ ಅಗತ್ಯ ಇಲ್ಲ. ನಾವು ಇಲ್ಲಿ ಬಂದ ನಂತರ ನಾವು ಸಮೇತ ಬಿಟ್ಟ ಅಡಿಗೆಯನ್ನು ಊಟ ಮಾಡೋದು.
ಸರಿ.
ಇವರಿಗೆ ನಾವು ತೊಂದರೆ ಕಡಿಮೆ ಮಾಡುದಿಲ್ಲ ಇಟ್ಟವರಿಗೆ. ಆದರೆ ಇವತ್ತು ದಿವಸ ದಿವಸಕ್ಕೆ ವೆರೈಟೀಸ್ ಏನು ಬೇಕು, ಈಗ ಮನೆಯಲ್ಲಿ ಕೂಡ ಅವರ ಸ್ವಂತ ಮನೆಯಲ್ಲಿ ಕೂಡ ಮಾಡ್ತಾರೆ. ನಾವು ಇಲ್ಲಿ ಒಂದು ನಮ್ಮ ಬೋರ್ಡ್ ಉಂಟು ಇಲ್ಲಿ ಹಾಕಿದ್ದಾರೆ, ನಮ್ಮ ದಿನನಿತ್ಯದ ಒಂದು ಆಹಾರ ಪದಾರ್ಥವನ್ನು ಹಾಕಿದ್ದೇವೆ.
ಹಾ
ಅದು ಅದು ಕೂಡ ಅದೇ ಬದಲಾವಣೆ ಮಾಡ್ತಾರೆ. ಕೆಲವೊಮ್ಮೆ ಧಾನ್ಯಗಳು ಕೊಡ್ತಾರೆ.
ಹಾ
ಇವತ್ತಿರ್ಬೇಕಲ್ಲ, ಇವತ್ತುಂಟು, ನಾಳೆ ಉಂಟು, ನಾಳೆ ನಾನ್ ವೆಜ್ ಎಲ್ಲ ಉಂಟು.
ಇವತ್ತು
ನಾನ್ ವೆಜ್ ಏನೋ ಏನು ಬರ್ತದೆ ಅದು ಅದು
ಹಾ
ವೆಜ್,
ಅದು ಬರದಿದ್ರೂ ಕೂಡ ನಾವು ವಾರಕ್ಕೊಂದು ಎರಡು ಮಾಡ್ತೀವಿ.
ನಾಳೆ ವೆಜ್
ಹೌದಾ?
ಹೌದು.
ವೆಜ್
ಅಂದರೆ ಪಾಪ ಅವರು ತಿನ್ನವರಲ್ಲ, ತಿನ್ನಲಿಕ್ಕೆ ಒಂದು ಆಸೆ, ಒಂದು ಮನುಷ್ಯ ಜನ್ಮದಲ್ಲಿ ಇವರಿಗೆ ಆಸೆ ಒಂದು ಸ್ವಾಭಾವಿಕ ಇರುವಂಥದ್ದು.
ಹಾ.
ಅದನ್ನು ಎಲ್ಲ ರೀತಿಯಲ್ಲಿ ನಾವು ಚೆಂದ ಮಾಡಿ ನಿಮ್ಮ ಮನೆಯವರು ಹೇಗೆ ನೋಡ್ತೀವಿ ನಾವು ಹಾಗೆ ಅವರನ್ನು ನೋಡ್ತೇವೆ. ಅವರು ಹೇಳ್ತಾರೆ ಜಾಗ ಉಂಟು ಅವರು ಎರಡು ಎಕರೆ ಎರಡು ಎಕರೆ ಜಾಗ ಉಂಟು, ಎರಡು ಎಕರೆ ಪಟ್ಟ ಜಾಗ, ಎರಡು ಎಕರೆ ಯಾವುದು ಉಂಟು, ಏನು ಗೌರ್ಮೆಂಟ್ ಕೊಟ್ಟಿದ್ದು ಉಂಟು ಅಂತ ಇಲ್ಲಪ್ಪ.
ಜಾಗ ಏನಿಲ್ಲ.
ನಾನು
ಇಲ್ಲ, ಅವ್ರ ಮನೇಲಿ ಜಾಗ ಇರ್ಬೇಕು ವಿನ ಮತ್ತೇನು ಜಾಗ ಇಲ್ಲ ಅಲ್ಲಿ.
ಇಲ್ಲಿ ಬಂದ ಕೂಡಲೇ ಅಷ್ಟೇ ಎರಡು ಎಕರೆ ಜಾಗ ಉಂಟು ಅಂತ ಹೇಳಿದ್ರು.
ನಾಲ್ಕು ಹೆಣ್ಮಕ್ಳು ಇದ್ರೆ ಹೇಳಿದ್ರು.
ಹೇಳಿಲ್ವಾ? ಹಾಂ,
ಅದು ಮನೆಯವ್ರು ಯಾರಕ್ಕೆ ಅವರಿಗೆ ಇನ್ಫಾರ್ಮ್ ಮಾಡಿದ್ರೆ ಅವರು ಇದು ಹೇಳ್ತಿದ್ರೆ ಏನೋ
ಅದು ನಂಬರ್ ಇಲ್ಲ ನಮ್ಮ ಹತ್ರ. ಮತ್ತೆ ಇವರು ಇವರು ಹುಡುಕಿಸಿದ ನಂತರ ನಮಗೆ ಗೊತ್ತಾಗಲ್ವಾ? ಹಾಗೆ ಯಾಕೆ ಹೇಳಿದ್ರಲ್ಲ ಎರಡು ಎಕರೆ ನಾಲ್ಕು ಎಕರೆ ಜಾಗ ಹೇಳಿದ್ರಲ್ಲ,
ಜಾಗ ಅಷ್ಟಕ್ಕೆ
ಇಲ್ಲಿ
ಹೇಳುವಾಗ ಎಲ್ಲರ ಹೇಳ್ಕೊಂಡದ್ದು.
ಬೇರೆ ಇರ್ಬೋದು ಹೊರಗೆ.
ಅದ ಇರ್ಬೋದು ಜಾಗ ಇರ್ಬೋದು.
ನಾಲ್ಕು ಎಕರೆ ಜಾಗ ಇರ್ಬೋದು ಎಲ್ಲ ಗೊತ್ತಿಲ್ಲ ಸರ್. ಆದ್ರೆ ಮದುವೆ ಮಾತ್ರ ಒಂದ್ ಏಳೆಂಟಾಗಿದೆ.
ಜಾಗ ಉಂಟು, ಆರು ಎಕರೆ ಜಾಗ ಇತ್ತು.
ಹಾ
ಏಳೆಂಟಾಗಿದೆ ಮದುವೆ ಮಾತ್ರ ಏಳೆಂಟಾಗಿದೆ ಸರ್.
ಹೌದು.
ಮದುವೆ ಆಗಿದ್ದಾರೆ ಅವರು.
ಜಾಗ ಇರುದು ಗೊತ್ತಿದೆ, ಹೆಂಡತಿ ಮಕ್ಳಂತ
ಇವರು ಇವರೇ ಒಂದಲ್ಲ.
ಹಾ
ಈಗ
ನೆನಪಿಲ್ಲ ಅಷ್ಟೇ.
ಮದುವೆ ಏಳೆಂಟಾಗಿದೆ.
ನಮ್ಮ ನೋಡಿ, ಇವ್ರು ನಾಲ್ಕು ಹೆಣ್ಮಕ್ಳಿದ್ದಾರೆ.
ಹಾ
ಮತ್ತೆ ಇವ್ರು ಮದುವೆ ಹೆಣ್ಮಕ್ಳು ನಾಲ್ಕು
ಹಾ ನಾಲ್ಕು
ನಾಲ್ಕು ಹೆಣ್ಮಕ್ಳು.
ಕಣ್ಣೀರಲ್ಲಿ ಅವ್ರು ಕೈ ತೊಳಿತಾ ಇದ್ರು ಗೊತ್ತಾ? ಇವಾಗಲೂ ಕಷ್ಟ ಕಷ್ಟ ಕಷ್ಟ.
ಹಾಂ ಹಾಂ
ಇವ್ರು ಬಿಟ್ಟು ಹೋಗ್ತಾ ಇಕೊಂಡದ್ದು.
ಇವ್ರು ಎಂತ ಗೊತ್ತ, ಮದುವೆ ಆಗುದು ನಾಲ್ಕು ಎಂಟು ಪ್ರೆಗ್ನೆಂಟ್ ಆದ್ಕೊಂಡು ಇನ್ನೊಂದು ಮದುವೆ.
ಹಾ ಹಾ
ಓ,
ಹೌದಾ?
ಈ ಲೈಫ್ ಬರ್ಲಿಕ್ಕೆ ಕಾರಣನೇ
ಒಂದು ಸಾಕಲ್ಲ ಇದು.
ಹೌದ್ರಿ, ಅಷ್ಟು ಸಿಕ್ಕಾಪಟ್ಟೆ.
ಆರು ಎಕರೆ ಅಲ್ಲ, ಆರ್ನೂರು ರೂಪಾಯಿ ತಿಂಗಳಿಗೆ ಕೊಟ್ಟಿದ್ರೆ ಇವತ್ತು ಅವ್ರು ದೇವ್ರ ತರ ನಾವು ನೋಡ್ಕೊತಿದ್ರು.
ಓಕೆ, ಹೌದು ಹೌದು.
ಆರ್ನೂರು ರೂಪಾಯಿ ತಿಂಗಳು ಕೊಟ್ಟಿದ್ರು.
ಇವತ್ತು ಮದುವೆಗೆ ಪಾಪ ಹೇಳಿಕ್ ಹೋದಾಗ ಅವರು ಶೂ ಕಲರ್ ಒದ್ದಿದ್ದಾಗ
ಭಿಕ್ಷೆ ಬೇಡಿದ್ರು ನನ್ನ ನನ್ನ ಮದುವೆಗೆ. ಭಿಕ್ಷೆ ಬೇಡಿ ಸೂಪರ್ ಅದು
ಇದು
ಒದ್ದಿದ್ದಾರೆ,
ಕಳಿಸಿದ್ರು
ಎಷ್ಟು
ಒದ್ದು ಕಳಿಸಿದ್ರು ಇವಳು
ಹೇಳಿಕ್ಕೋಸ್ಕರ.
ಹೆಂಡತಿ ಅವರಿಗೆ?
ಮದುವೆಗೆ.
ನನ್ನಮ್ಮ ಮೊದಲನೇ ಹೆಂಡತಿ.
ಹಾ, ಓಕೆ, ಇನ್ನಿಬ್ರಿದೆ.
ಆಮೇಲೆ ಇನ್ನೊಂದು ಅಂದ್ರೆ ಅವ್ರು ಒಂದ್ ಮಗು ಆದ್ನ ಒಂದು ಮಗ ಆದ ನಂತರ
ಏನೇ ಇದೆ ಸರ್, ನೀವು ಅಷ್ಟು ಕಷ್ಟ ಕೊಟ್ಟರು ಕೂಡ ನೀವು ಅವರನ್ನು ಸಂತೋಷ ಸ್ವೀಕಾರ ಅದು ನಮಗೆ ಖುಷಿ. ಯಾಕಂತ ಹೇಳಿದ್ರೆ ಈ ಹಿಂದೆ ಒಬ್ಬರು ಮುಸ್ಲಿಂ ಇದ್ರು,
ಕಷ್ಟ ಅಂದ್ರೆ ಇಡೀ ಊರಲ್ಲಿ ನಾವು ಭಿಕ್ಷುಕ ತರ ಬದುಕಿದ್ವಿ. ಒಳ್ಳೆ
ಅದು ಈಗ ಈ ತರ ಏನಾದ್ರು ಅದು ಈಗ ಕಾಣೆ. ಹಾ, ಈಗ ನಾವು
ಈಚೆ ಮನೆಗಳು ಮುಸ್ಲಿಂ ಮನೆಯಲ್ಲಿ ಅವರ ತಂದೆ ಎಲ್ಲೆಲ್ಲ ಉಂಟು, ಅವರು ಬಂಗಾರದ ನೋಡ್ತಿದ್ರು.
ಹಾ ಹಾ
ಇಲ್ಲಿ ಬಂದವರೊಂದು ಹದಿನೈದು ದಿವಸದ ನಂತರ ಅವರ ಮನೆ ಒಪ್ಪಿಸಿದ ಒಬ್ಬರು ಬಂದರು. ಅವರಿಗೆ ಮಸೀದಿಗೆ ಹೋಗ್ಬೇಕಂದ್ರೆ ಕಾರಲ್ಲಿ ಕೂತು ಕಾರಲ್ಲಿ ತಂದ್ರು.
ಹಾ
ಏನು ಬೇಕು ತಿನ್ನಲಿಕ್ಕೆ ತರಕಾರಿ ಆಗುತ್ತದೆ, ದಿವಸ ಮೀನು ಅಥವಾ ಕೋಳಿ. ಅದು ನನ್ನ ಇವರಿಗೆ ಏನು ಮನೆಯ ಕಾಯಿಲೆ ಇಲ್ಲ ಬರದೆ ಎಣ್ಣೆ
ಹಾ.
ಸುಳ್ಳು ಸರ್, ಮತ್ತೆ ಸುಳ್ಳು ಸುಳ್ಳಲ್ಲೇ ಜೀವನ ಕಟ್ಕೊಳ್ಳೋದು. ಸುಳ್ಳು ಪ್ರತಿಯೊಂದು ಸುಳ್ಳು.
ಇಲ್ಲಪ್ಪ. ಇನ್ನು ನೋಡಿ, ಇದು ನಮ್ಮನ್ನು ಆಶ್ರಮದ ಹೆಸರು ಹೊಸ ಬದುಕು.
ಅದೇ
ಇನ್ನು ಹೊಸ ಬದುಕು ಬಂದು ಹೊಸ ಬದುಕೇ ಅವರಿಗೆ ಆಗ್ತದೆ ಅಂತ ನಮಗೆ
ಇನ್ನು ಚೇಂಜ್ ಆಗ್ಬೇಕಷ್ಟೇ.
ಇಲ್ಲ ಸರ್, ಮೆಂಟಾಲಿಟಿ ಅನ್ನೋದು ಇಷ್ಟು ವರ್ಷ ಚೇಂಜ್ ಆಗ್ಲಿಲ್ಲ ಅಂದ್ರೆ ಇನ್ನು
ಹೌದು.
ಇಲ್ಲ ಸರ್, ಅದೇನು ಇಪ್ಪತ್ತು ವರ್ಷ ಏನು ನಾಲ್ಕು ಹೆಣ್ಮಕ್ಳನ್ನು ಬಿಟ್ಟು ಅವರು ಯಾವತ್ತು ಮನೆಯಿಂದ ಹೊರಗಡೆ ಹೋದ್ರ ಕಾರಣ ಅವತ್ತು ಅವ್ರನ್ನ ಏನೂ ಇಲ್ಲ.
ಯಾವತ್ತು ಈಗಲೂ ಆರು ಎಕರೆ ಜಾಗ ಇದೆ ಅಂತಂದ್ರೆ
ಇವರ ಮದುವೆಗೆ ಅವ್ರು ಒದ್ದಿರಂತ ಹೇಳಿದ್ರೆ ಅರ್ಥ ಮಾಡ್ತಾರೆ. ಒಂದ್ ಸ್ವಂತ ಮಗಳು ಮದುವೆ ಕರ್ಲಿಕ್ಕೆ ಹೋದಾಗ ಒದ್ದಿರಂತ ಹೇಳಿದ್ರೆ ಎಷ್ಟು ಮಟ್ಟಿಗೆ ಇವರು ಇದಾಗುತ್ತೆ.
ಸ್ವಂತ ತಮ್ಮನೇ ಹೆಂಡತಿನ ಹೆಂಡತಿನ
ಅದೇ ಅದೇ ವಜ್ರದ ವಜ್ರದ ನೋಡಿ, ಅದೇ ವಜ್ರದ ಪರಿಣಾಮ ಅಷ್ಟೇ.
ಒದ್ದ ಪರಿಣಾಮ ಅಲ್ಲ, ಹಾ, ಪರಿಣಾಮ ಒದ್ದಿಗೆ ಅಷ್ಟೇ.
ಅದು ಎರಡು ಬೇಡ, ಹಾಗೆ ಇರಲಿ ಅಷ್ಟೇ ಹಾಗೆ.
ಹಾ ಹಾ.
ನನ್ ಮದುವೆ ಟೈಮಲ್ಲಿ ಏನ್ ಮಾಡಿದ್ರು, ಐದು ವರ್ಷ ಮೊದ್ಲು ತಮ್ಮನ ಹೆಂಡತಿ ತಮ್ಮನ ಬಿಡಿಸಿ ಈಗ ಅವ್ರು ಬೇರೆ ಮಾಡಿ ಅವ್ರ ಹೆಂಡತಿನ ಇವ್ರು ಇಟ್ಕೊಂಡಿದ್ರ.
ಈಗ ಇವರು ಮನೆಯವರು ಇವ್ರು ಮನೆಯವ್ರು ಕರ್ಕೊಂಡು ಹೋಗ್ಬೋದಿಲ್ಲ.
ಈಗ ಅವ್ರ ಗಂಡ ಹೆಂಡತಿ ಇಲ್ಲ, ಒಟ್ಟಿಗಿಲ್ಲ, ಅವ್ರ ಬದುಕು
ಹಾಂ ಹಾಂ.
ಅದೀಗ ಮನೆಯವ್ರದ್ದು ಎಷ್ಟು ಜಾಗ ಇತ್ತು ಅನ್ನೋದು ಇವರಿಗೆ ಗೊತ್ತಿತ್ತು.
ಪಾಪ ಹಾಳಾಯ್ತು. ಸ್ವಂತ ತಮ್ಮ, ಇವ್ರ ಸ್ವಂತ ತಮ್ಮ.
ಅದೀಗ ಎರಡು ಎಕರೆ ಜಾಗ ಇತ್ತು, ಐದು ಎಕರೆ ಜಾಗ ಇತ್ತು, ಮನೆಯವ್ರಿಗೆ ಗೊತ್ತಿರ್ಬೋದು.
ಹ್ಞೂ ಹ್ಞೂ.
ಅದು ಮನೆಯವ್ರು ಇನ್ಫಾರ್ಮ್ ಮಾಡೋದಿಲ್ಲ ಇವರ ಪಾಪ ಇವತ್ತು.
ಮನೆ ಇಲ್ಲಪ್ಪ, ಮನೆಯಲ್ಲಿ ಹತ್ತು ಸೆಂಟ್ಸ್ ಜಾಗ ಮಾತ್ರ ನಂಗೆ ತಿಳಿದ ಮಟ್ಟಿಗೆ.
ಹಾ, ಅದು ಎಲ್ಲಿ ಪಾಪ. ಹಾ
ಆದ್ರೆ ನಿಜವಾಗ್ಲೂ ಅದ್ರಲ್ಲಿ ಜಾಗ ಇಲ್ಲ, ನಂಗೆ ಗೊತ್ತಿಲ್ಲ ಅಷ್ಟೇ.
ಹೌದು ಹೌದು ಹೌದು. ಬನ್ನಿ.
ಕಿತ್ತೇನ ಅವರದ್ದು ಪ್ರೊಸೀಜರ್ ಮಾಡಿದ್ದಾರೆ, ನಮ್ದೊಂದು ಇದು ಬರ್ದಿದ್ದಾರೆ.
ಆಯ್ತು, ಬನ್ನಿ, ನಿಮ್ಮದು ಬರ್ದು
ಪ್ರಿನ್ಸಿಪಲ್.
ನೀವು ಬನ್ನಿ, ಈಗ ಬಂದೆ.
ಬನ್ನಿ ಕೂಡಿ. ಏನಾದರೂ ನಮ್ಮೊಂದಿಗೆ ಹಿರಿಯ ನಾಗರಿಕರು ಇದ್ದ ಕಾರಣ ಅವರಿಂದ ನಾವು ಹೊಸ ಬದುಕು ಅವರಿಗೆ ನಾವು ಕೊಡುವಂತಾಗಿದೆ.
ಹಾ.
ಹಾಗೆ ಈಗ ಇವರು ತುಂಬ ಈಗ ಐದು ಐದು ಈಗ ಇವರು ಇವರು ಮೂರ.
ಇನ್ನು ಬೇಕಿಲ್ಲ.